ನಮಸ್ತೆ ಸ್ನೇಹಿತರೆ, welcome to Revathi smart world. ಬಿಸಿಲಿನ ಬಿರು ಬೇಸಿಗೆ ಎಲ್ಲೆಲ್ಲೂ ಶುರುವಾಗ್ತಾ ಇದೆ. ಬೇಸಿಗೆಗೆ ಸಂಬಂಧಪಟ್ಟ ವಿಶೇಷ ರಸಪ್ರಶ್ನೆಗಳನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಾವು ಕೇಳುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಪ್ರಶ್ನೆ ಒಂದು, ಉತ್ತರ ಗೋಳಾರ್ಧದಲ್ಲಿ ಬೇಸಿಗೆಯ ಆರಂಭವನ್ನು ಯಾವ ತಿಂಗಳು ಗುರುತಿಸುತ್ತದೆ? Option A June, B March, C April, D May. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಡಿ ಮೇ ತಿಂಗಳು. ಎರಡನೆಯ ಪ್ರಶ್ನೆ, ಸೂರ್ಯನ ಬೆಳಕಿನಿಂದ ಮಾನವ ದೇಹಕ್ಕೆ ಸಿಗುವ ವಿಟಮಿನ್ ಯಾವುದು? Option A vitamin C, B vitamin D, C vitamin A, D vitamin K. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಡಿ. ಮೂರನೆಯ ಪ್ರಶ್ನೆ, ಸೂರ್ಯನ ಕಡೆ ತಿರುಗುವ ಜನಪ್ರಿಯ ಬೇಸಿಗೆ ಹೂವು ಯಾವುದು? ಆಪ್ಷನ್ ಎ ಸೇವಂತಿಗೆ, ಬಿ ಕನಕಾಂಬರ, ಸಿ ಸೂರ್ಯಕಾಂತಿ, ಡಿ ಗುಲಾಬಿ ಹೂವು. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಸೂರ್ಯಕಾಂತಿ. ಪ್ರಶ್ನೆ ನಾಲ್ಕು, ಯಾವ ಹಣ್ಣು ಬೇಸಿಗೆಯೊಂದಿಗೆ ಹೆಚ್ಚು ಸಂಬಂಧವನ್ನು ಹೊಂದಿದೆ? ಆಪ್ಷನ್ ಎ ಮಾವಿನ ಹಣ್ಣು, ಬಿ ಪಪ್ಪಾಯ ಹಣ್ಣು, ಸಿ ಕಲ್ಲಂಗಡಿ ಹಣ್ಣು, ಡಿ ಕಿತ್ತಳೆ ಹಣ್ಣು. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ಮಾವಿನ ಹಣ್ಣು. ಐದನೆಯ ಪ್ರಶ್ನೆ, ಅಮೆರಿಕಾದಲ್ಲಿ ಅತ್ಯಂತ ಜನಪ್ರಿಯ ಬೇಸಿಗೆ ಕ್ರೀಡೆ ಯಾವುದು? Option A football, B hockey, C baseball, D cricket. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಬೇಸ್ಬಾಲ್. ಪ್ರಶ್ನೆ ಆರು, ಬೇಸಿಗೆಯ ಯಾವ ಹಣ್ಣು ಹೈಡ್ರೇಟಿಂಗ್ಗೆ ಹೆಸರುವಾಸಿಯಾಗಿದೆ? ಆಪ್ಷನ್ ಎ ಸಪೋಟ ಹಣ್ಣು, ಬಿ ದ್ರಾಕ್ಷಿ ಹಣ್ಣು, ಸಿ ಸೇಬು ಹಣ್ಣು, ಡಿ ಕಲ್ಲಂಗಡಿ ಹಣ್ಣು. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲಂಗಡಿ ಹಣ್ಣು. ಪ್ರಶ್ನೆ ಏಳು, ಬೇಸಿಗೆಯಲ್ಲಿ ಅತ್ಯಂತ ಜನಪ್ರಿಯ ಐಸ್ ಕ್ರೀಮ್ ಫ್ಲೇವರ್ ಯಾವುದು? Option A chocolate flavour, B vanilla flavour, C butterscotch, D pineapple flavour. ನಿಮ್ಮ ಸಮಯ ಈಗ ಶುರು.
ಸರಿಯಾದ ಉತ್ತರ ಆಪ್ಷನ್ ಬಿ ವೆನಿಲ್ಲಾ ಫ್ಲೇವರ್. ಪ್ರಶ್ನೆ ಎಂಟು, ಬಿಸಿಲ ಧಗೆಯನ್ನು ಕಡಿಮೆ ಮಾಡಲು ಯಾವ ಬಣ್ಣದ ಬಟ್ಟೆ ಧರಿಸುವುದು ಅತ್ಯುತ್ತಮ? ಆಪ್ಷನ್ ಎ ಬಿಳಿ ಬಣ್ಣದ ಬಟ್ಟೆ, ಬಿ ಹಸಿರು, ಸಿ ಕೇಸರಿ, ಡಿ ನೀಲಿ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ಬಿಳಿ ಬಣ್ಣದ ಬಟ್ಟೆ. ಪ್ರಶ್ನೆ ಒಂಬತ್ತು, ಅಮೆರಿಕಾದ ಯಾವ ದ್ವೀಪ ರಾಜ್ಯವು ಬೇಸಿಗೆಗೆ ಅತ್ಯುತ್ತಮ ಪ್ರವಾಸಿ ತಾಣವಾಗಿದೆ? Option A Cuba, B Ireland, C Hawaii, D Greenland. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಹವಾಯಿ ದ್ವೀಪ. ಹತ್ತನೆಯ ಪ್ರಶ್ನೆ ಹಾಗೂ ಕೊನೆಯ ಪ್ರಶ್ನೆ, ಬಿಸಿಲಿನಲ್ಲಿ ಮಲಗಿ ಕಂದು ಬಣ್ಣ ತೆಗೆಯುವುದು ಬೇಸಿಗೆಯ ಯಾವ ಚಟುವಟಿಕೆಯಾಗಿದೆ? ಆಪ್ಷನ್ ಎ ಅಮೃತ ಸ್ನಾನ, ಬಿ ಸ್ನಾನ, ಸಿ ಸೂರ್ಯ ಸ್ನಾನ, ಡಿ ದಿವ್ಯ ಸ್ನಾನ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಸೂರ್ಯ ಸ್ನಾನ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.